ಈಗಾಗಲೇ ನಮ್ಮ PCC ಅಧ್ಯಕ್ಷರು ಊಟಕ್ಕಾದ್ರೆ ಕೆಲವರೆಲ್ಲ ಊಟಕ್ಕೆ ಅಟೆಂಡ್ ಮಾಡಿ ಬಂದಿದ್ದಾರಲ್ಲ, ಚೆನ್ನಾಗಿ ಭಕ್ಷ್ಯ ಭೋಜನಗಳನ್ನ ತಿಂದು ಹೋಗಿದ್ದಾರೆ. ಆದ್ರಿಂದ ಇನ್ನೂ ಬಹಳಷ್ಟು ಜನ ಬರೋರಿದ್ದಾರೆ, ಅದನ್ನು ಕಾದು ನೋಡ್ಬೇಕು. ಅಶೋಕ್ ಅವರು ಅವರ ಕೋಟೆ ಭದ್ರಗೊಳಿಸಿದ್ರೆ ಸಾಕು, ನಮ್ಮ ಕೋಟೆ ಬಗ್ಗೆ ಮಾತಾಡೋದು ಬೇಡ.
ಊಟಕ್ಕೆ ಬರೋ ಪಕ್ಷಕ್ಕೆ ಬರ್ತಾರ ಅಂತ ಸರ್. ಊಟಕ್ಕೆ ಬರೋ ಪಕ್ಷಕ್ಕೆ ಬರ್ತಾರ.
ಊಟಕ್ಕೆ ಬಂದವ್ರು ಪಕ್ಷಕ್ಕೆ ಬರ್ತಾರ ಅಂತ.
ನನ್ನ ರಾಜಕೀಯ ಇತಿಹಾಸದಲ್ಲಿ ನಾವು ಯಾರೂ ಸಹ CLP meeting ಕರೆದು ತದನಂತರ ಊಟಕ್ಕೆ ಬಂದಿರತಕ್ಕಂಥವ್ನು ಇದುವರೆಗೂ ಸಹ ನಾನು ನೋಡಿರ್ಲಿಲ್ಲ. ಇದು ಮೊಟ್ಟ ಮೊದಲನೇ ಬಾರಿಗೆ ನೋಡಿರ್ತಕ್ಕಂಥದ್ದು. ಅವ್ರು ಯಾರು ಬೇರೆಯವರಲ್ಲ, ಅವರು ನಮ್ಮ ಕಾಂಗ್ರೆಸ್ ಅವರೇ ಮೊದಲು. ಪಾಪ ಅವ್ರಿಗೆ ಮನಸ್ಸು ಅಲ್ಲಿ ಆಗ್ತಾ ಇಲ್ಲ. ಆದ್ರಿಂದ ಅದಕ್ಕೆ ಅವರು ಊಟಕ್ಕೆ ಬಂದ್ರೋ ಇನ್ನೊಂದಕ್ಕೆ ಬಂದ್ರೋ ಅದು ಬೇರೆ ಪ್ರಶ್ನೆ. ಅಷ್ಟೊಂದು discipline party, party with difference ಅಂತ ಹೇಳ್ಕೊಂಡಿದ್ದಾರೆ. ಆದ್ರೆ ಅವರು CLP ಮೀಟಿಂಗ್ಗೆ ಬಸವರಾಜ್ ಪಾಟೀಲ್ ಯತ್ನಾಳು ಆಮೇಲೆ ಬೇರೆಯವರೆಲ್ಲ ಯಾಕೆ ಹೋಗಿಲ್ಲ ಅನ್ನೋದು ಉತ್ತರ ಕೊಡ್ಬೇಕಾಗುತ್ತೆ. ಈಗ ಭಾರತೀಯ ಜನತಾ ಪಾರ್ಟಿಯವರಿಗೆ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಅಷ್ಟೊಂದು ಕಾಳಜಿ ಯಾಕೆ ಅನ್ನೋದು ಗೊತ್ತಾಗಿಲ್ಲ. ಇಂಡಿಯಾ ಅಲಯನ್ಸ್ ಅಲ್ಲಿ ಅವ್ರು ಹೇಳಿರ್ತಕ್ಕಂಥ ಮಾತು, ರಾಹುಲ್ ಗಾಂಧಿ ಅವ್ರು ಏನು ಏನಿಲ್ಲ ಅನ್ನೋದನ್ನ ಅಶೋಕ್ ಅವ್ರು ಇನ್ನೂ ಆ ಮಟ್ಟಕ್ಕೆ ಹೋಗಿಲ್ಲ. ಭಾರತೀಯ ಜನತಾ ಪಾರ್ಟಿನಲ್ಲಿ ವಿರೋಧ ಪಕ್ಷದ ನಾಯಕರನ್ನ ಇನ್ನೂ ವಿಧಾನ ಪರಿಷತ್ತಿನಲ್ಲಿ ನೇಮಕ ಮಾಡೋಕ್ಕಾಗ್ಲಿಲ್ಲ. ಒಂದು ಹೇಳಿಕೆ ಕೊಡೋ ಧೈರ್ಯ ಇಲ್ಲದೆ ಇರ್ತಕ್ಕಂಥವ್ರು 56 ಇಂಚಿನವರು. ಆದ್ರಿಂದ ಝೀರೋ ಯಾರು ಅನ್ನೋದು, ಹೀರೋ ಯಾರು ಅನ್ನೋದು ಈಗ ಪಾರ್ಲಿಮೆಂಟಲ್ಲಿ ಎಲ್ಲರೂ ಸಹ ತೋರಿಸ್ತಾ ಇದ್ದಾರೆ. ಅದಕ್ಕೆ ಅಶೋಕ್ ರವರು ಭಾರತೀಯ ಜನತಾ ಪಾರ್ಟಿನಲ್ಲಿರೋ ಅವ್ರ ವಿಲನ್ಗಳು ಯಾರ್ಯಾರಿದ್ದಾರೆ ಅವ್ರನ್ನ ಸ್ವಲ್ಪ ವಿಚಾರಿಸ್ಕೊಂಡ್ರೆ ಒಳ್ಳೇದು. ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತಾಡದೇ ಇರೋದು ಬಹಳ ಒಳ್ಳೇದು.
ಸರ್, ಅಸೆಂಬ್ಲಿ ಮತ್ತೆ ಕೌನ್ಸಿಲ್ ಅಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳಿಗೆ ಸರ್ಕಾರ ಉತ್ತರ ಕೊಟ್ಟಿಲ್ಲ, ಪಲಾಯನ ಮಾಡಿದೆ ಅಂತ ಬಿಜೆಪಿ ಮಾಡಿದ ಅಥವಾ ಅವ್ರು ಎತ್ತಿದ ವಿಷಯಗಳು ಸರಿ ಅಂತ ಅಥವಾ ಸೂಕ್ತವಾಗಿ ಅವರು ಸಮರ್ಥವಾಗಿ ನಿಭಾಯಿಸಿದ್ರು ಅಂತ.
ಈಗ ಭಾರತೀಯ ಜನತಾ ಪಾರ್ಟಿಯವರು ಏನು ವಿಚಾರಗಳನ್ನ ಉತ್ತರ ಕರ್ನಾಟಕದ ವಿಚಾರನ ತೆಗಿಲಿಲ್ಲ. ಅಲ್ಲಿ ಸ್ಪೀಕರು ಮತ್ತೆ ವಿಧಾನ ಪರಿಷತ್ತಿನ ಚೇರ್ಮನ್ ರಾದ ಬಸವರಾಜ ಹೊರಟ್ಟಿ ಅವರು ಮತ್ತೆ ಅಲ್ಲಿ UT Khader ಅವರು ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆಯನ್ನ ಅವಕಾಶ ಮಾಡಿಕೊಟ್ಟು, ಚರ್ಚೆಗೆ ಅವಕಾಶ ಮಾಡಿಕೊಟ್ಟು ಸರ್ಕಾರದವ್ರು ನಾವು ಏನೇನು ಮಾಡ್ತೀವಿ ಅಂತ ಈಗಾಗಲೇ ಹೇಳಿದೀವಿ. ಇವ್ರಿಗೆ ಯಾವ ವಿಚಾರದಲ್ಲಿ ಮಾತಾಡಬೇಕು ಅನ್ನೋದು ಆಗ್ಲಿಲ್ಲ. ಪಲಾಯನವಾದಿಗಳು ಕಾಂಗ್ರೆಸ್ ಪಕ್ಷದವರೆಲ್ಲ ಪಲಾಯನವಾದಿಗಳಿರ್ಲಿ, ಅವ್ರು ನಮ್ಮ ಆಡಳಿತ ಪಕ್ಷದ ಮುಂದೆ ಬಂದು ಆಡಳಿತ ಲೋಪದೋಷಗಳನ್ನ ಹೇಳಲಿಕ್ಕೆ ಅವ್ರಿಗೆ ಆಗ್ತಾ ಇಲ್ಲ.
ಸರ್, ಕರ್ನಾಟಕದಲ್ಲಿ DK Shivakumar, Parameshwar ಅವರು, ಸತೀಶ್ ಜಾರಕಿಹೊಳಿ, MB Patil ಇವರೆಲ್ಲ ಒಬ್ರು ಅಜಿತ್ ಪವಾರ್ ಇದ್ದಾರೆ ಅಂತಂದು ಹೇಳಿ ನಿಜವಾಗ್ಲೂ ಆ ತರದ ಪರಿಸ್ಥಿತಿ ಇದೆಯಾ ಸರ್ ಕರ್ನಾಟಕದಲ್ಲಿ?
ಯಾರು ಹೇಳಿದಾರೆ ಆ ಥರ?
ಅಶೋಕ್.
ಅಶೋಕ್ ಅವರು ಹುಡುಕ್ತಾ ಇದ್ದಾರೆ ಪಾಪ ಎಲ್ಲಾದ್ರೂ. ಅದು ಅಶೋಕ್ ಅವ್ರದ್ದು ಹೇಗಿದೆ ಮನಸ್ಸು ಅಂದ್ರೆ ಹುಲ್ಲಿನ ಮೆದೆನಲ್ಲಿ ಸೂಜಿ ಹುಡ್ಕೊಂಗ್ ಆಗ್ತಾ ಇದೆ ಅವ್ರಿಗೆ. ಅಂದ್ರೆ ಅರ್ಜೆಂಟ್ ಯಾರಾದ್ರೂ ಬೇಕೀಗ, ಅಜಿತ್ ಪವಾರ್ ಆಗ್ಬೇಕು, ಇಲ್ಲ ಅಂದ್ರೆ ಹೇಮಂತ ಬಿಸ್ವಾಸ್ ಬೇಕು, ಇಲ್ಲಾಂದ್ರೆ ಆ ಥರ ಹುಡುಕ್ತಾ ಇದ್ದಾರೆ. ಆ ಕಾಲ ಹೊಟ್ಟೋಯ್ತು. ಈಗ ಬಿಜೆಪಿಯಿಂದ ಎಷ್ಟು ಜನ ಈ ಕಡೆ ಬರ್ತಾರೆ ಅನ್ನೋದು ನೋಡ್ಬೇಕು.
ತಮ್ಮ ಸಂಪರ್ಕದಲ್ಲಿ ಯಾರು ಇದ್ದಾರೆ ಸರ್ ಬಿಜೆಪಿಯಿಂದ?
ಈಗಾಗಲೇ ನಮ್ಮ PCC ಅಧ್ಯಕ್ಷರು ಊಟಕ್ಕಾದ್ರೆ ಕೆಲವರೆಲ್ಲ ಊಟಕ್ಕೆ ಅಟೆಂಡ್ ಮಾಡಿ ಬಂದಿದ್ದಾರಲ್ಲ, ಚೆನ್ನಾಗಿ ಭಕ್ಷ್ಯ ಭೋಜನಗಳನ್ನ ತಿಂದು ಹೋಗಿದ್ದಾರೆ. ಆದ್ರಿಂದ ಇನ್ನೂ ಬಹಳಷ್ಟು ಜನ ಬರೋರಿದ್ದಾರೆ, ಅದನ್ನು ಕಾದು ನೋಡ್ಬೇಕು. ಅಶೋಕ್ ಅವರು ಅವರ ಕೋಟೆ ಭದ್ರಗೊಳಿಸಿದ್ರೆ ಸಾಕು, ನಮ್ಮ ಕೋಟೆ ಬಗ್ಗೆ ಮಾತಾಡೋದು ಬೇಡ.
ಊಟಕ್ಕೆ ಬರೋ ಪಕ್ಷಕ್ಕೆ ಬರ್ತಾರ ಅಂತ ಸರ್. ಊಟಕ್ಕೆ ಬರೋ ಪಕ್ಷಕ್ಕೆ ಬರ್ತಾರ.
ಊಟಕ್ಕೆ ಬಂದವ್ರು ಪಕ್ಷಕ್ಕೆ ಬರ್ತಾರ ಅಂತ.
ನನ್ನ ರಾಜಕೀಯ ಇತಿಹಾಸದಲ್ಲಿ ನಾವು ಯಾರೂ ಸಹ CLP meeting ಕರೆದು ತದನಂತರ ಊಟಕ್ಕೆ ಬಂದಿರತಕ್ಕಂಥವ್ನು ಇದುವರೆಗೂ ಸಹ ನಾನು ನೋಡಿರ್ಲಿಲ್ಲ. ಇದು ಮೊಟ್ಟ ಮೊದಲನೇ ಬಾರಿಗೆ ನೋಡಿರ್ತಕ್ಕಂಥದ್ದು. ಅವ್ರು ಯಾರು ಬೇರೆಯವರಲ್ಲ, ಅವರು ನಮ್ಮ ಕಾಂಗ್ರೆಸ್ ಅವರೇ ಮೊದಲು. ಪಾಪ ಅವ್ರಿಗೆ ಮನಸ್ಸು ಅಲ್ಲಿ ಆಗ್ತಾ ಇಲ್ಲ, ಆದ್ರಿಂದ ಅದಕ್ಕೆ ಅವರು ಊಟಕ್ಕೆ ಬಂದ್ರೋ ಇನ್ನೊಂದಕ್ಕೆ ಬಂದ್ರೋ ಅದು ಬೇರೆ ಪ್ರಶ್ನೆ. ಅಷ್ಟೊಂದು discipline party, party with difference ಅಂತ ಹೇಳ್ಕೊಂಡಿದ್ದಾರೆ. ಆದ್ರೆ ಅವರು CLP ಮೀಟಿಂಗ್ಗೆ ಬಸವರಾಜ್ ಪಾಟೀಲ್ ಯತ್ನಾಳು ಆಮೇಲೆ ಬೇರೆಯವರೆಲ್ಲ ಯಾಕೆ ಹೋಗಿಲ್ಲ ಅನ್ನೋದು ಉತ್ತರ ಕೊಡ್ಬೇಕಾಗುತ್ತೆ.